14ನೇ ರಾಷ್ಟ್ರೀಯ ಅಂಧರ ಜೂಡೋ ಚಾಂಪಿಯನ್ಶಿಪ್ 2025ರಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿದ ರಾಣೆಬೆನ್ನೂರಿನ ಸ್ನೇಹದೀಪ ಅಂಧ ಅಂಗವಿಕಲರ ಸಂಸ್ಥೆಯ ವಿದ್ಯಾರ್ಥಿಗಳು ಅತ್ಯುತ್ತಮ ಸಾಧನೆ ಮಾಡಿ ಚಿನ್ನ ಮತ್ತು ಕಂಚಿನ ಪದಕವನ್ನು ಗಳಿಸಿದ್ದಾರೆ. ಹೌದು, ರಾಜಸ್ಥಾನದ ಶ್ರೀ ಗಂಗಾನಗರದಲ್ಲಿ 19ರಿಂದ 23 ಡಿಸೆಂಬರ್ 2025ರವರೆಗೆ ನಡೆದ 14ನೇ ರಾಷ್ಟ್ರೀಯ ಅಂಧರ ಜೂಡೋ ಚಾಂಪಿಯನ್ಶಿಪ್ 2025ರಲ್ಲಿ ಕರ್ನಾಟಕದಿಂದ ಭಾಗವಹಿಸಿದ್ದ ರಾಣೆಬೆನ್ನೂರಿನ ಸ್ನೇಹದೀಪ ಅಂಧ ಅಂಗವಿಕಲರ ಸಂಸ್ಥೆಯ ವಿದ್ಯಾರ್ಥಿಗಳು ಗಮನಾರ್ಹ ಸಾಧನೆ ಮಾಡಿದ್ದಾರೆ. ಎಸ್, 30 ಕೆಜಿ ಪುರುಷರ ಸಬ್ ಜೂನಿಯರ್ ವಿಭಾಗದಲ್ಲಿ ಕುಮಾರ್ ಹೆಚ್ ವಂಶಿ ಹಾಗೂ 30 ಕೆಜಿ ಮಹಿಳೆಯರ ಸಬ್ ಜೂನಿಯರ್ ವಿಭಾಗದಲ್ಲಿ ಕುಮಾರಿ ಸಂಜನಾ ಜಿ ಉಲ್ಲಣ್ಣನವರ್ ಚಿನ್ನದ ಪದಕವನ್ನು ಜಯಿಸಿದ್ದಾರೆ. ಇನ್ನು 45 ಕೆಜಿ ಮಹಿಳೆಯರ ಜೂನಿಯರ್ ವಿಭಾಗದಲ್ಲಿ ಕುಮಾರಿ ಲತಾ ಪಕ್ಕೀರಪ್ಪ ಹರಿಜನ್ ಮತ್ತು 70 ಕೆಜಿ ಪುರುಷರ ಸಬ್ ಜೂನಿಯರ್ ವಿಭಾಗದಲ್ಲಿ ಕುಮಾರ್ ಸಂಜಯ್ ಕುಮಾರ್ ಎಂ ಮಿರ್ಚಿ ಕಂಚಿನ ಪದಕವನ್ನ ಪಡ್ಕೊಂಡಿದ್ದಾರೆ. ಇನ್ನು ವಿಜೇತ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಧರ್ಮದರ್ಶಿಗಳಾದ ಡಾಕ್ಟರ್ ಪಾಲ್ ಮುದ್ದಾ ಹಾಗೂ ಶ್ರೀ ಕೆಜಿ ಮೋಹನ್ ಅವರು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. Bureau report, NEWZ PULSE, Ranebennur.
ಎಲ್ಲರಿಗೂ ಶುಭ ಮಧ್ಯಾಹ್ನದ ಶುಭ ನಮನಗಳು. ಸೊ ಇವತ್ತು ಏನಪ್ಪ ವಿಶೇಷ ಅಂತಂದರೆ, ಬರೀ ನಮ್ಮ ಸ್ನೇಹದೀಪ ಸಂಸ್ಥೆ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕನೇ ಹೆಮ್ಮೆ ಪಡುವಂತಹ ಸಂಗತಿ. ಸೊ ನಮ್ಮ ಸ್ನೇಹದೀಪ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಅಂತಹದೊಂದು ಸಾಧನೆಯನ್ನು ಮಾಡಿದ್ದಾರೆ. ಸೊ ನಮ್ಮ ಒಂದು ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡಿದಂತಹ ಮೊದಲನೇದಾಗಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತ. ಸೊ ಅವರು ಏನಪ್ಪ ಸಾಧನೆ ಮಾಡಿದ್ದಾರೆ ಅಂತಂದರೆ, ನಮ್ಮ ಒಂದು ಕರ್ನಾಟಕದಿಂದ ಜೂಡೋ ಕಾಂಪಿಟೇಷನ್ನಲ್ಲಿ ಅವರು ವಿನ್ ಆಗಿದ್ದಾರೆ. ಇದು ರಾಜಸ್ಥಾನದ ಗಂಗಾನಗರದಲ್ಲಿ 19/12/2025ರಿಂದ 23/12/2025ರವರೆಗೆ ಜೂಡೋ ಕಾಂಪಿಟೇಷನನ್ನು, ಅಂದರೆ ರಾಷ್ಟ್ರಮಟ್ಟದ ಜೂಡೋ ಕಾಂಪಿಟೇಷನನ್ನು ಪ್ರಾರಂಭ ಮಾಡಲಾಗಿತ್ತು. ಇದು 14ನೇ ಜೂಡೋ ಕಾಂಪಿಟೇಷನ್ ಆಗಿತ್ತು. ಆ ಒಂದು ಎಲ್ಲ ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಗೋಲ್ಡ್ ಮೆಡಲನ್ನು ಮತ್ತು ಬ್ರಾನ್ಸನ್ನು ತಗೊಂಡು ಬಂದಿದ್ದಾರೆ. ಸೊ ಅವ್ರಿಗೆ ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್. ಸೊ ಮೊದಲನೇದಾಗಿ 30 ಕೆಜಿ ವಿಭಾಗ, ಅಂದರೆ ಮಹಿಳಾ ವಿಭಾಗದಲ್ಲಿ ಸಂಜನಾ ಇವಳು ಗೋಲ್ಡ್ ಮೆಡಲನ್ನು ತಗೊಂಡು ಬಂದಿದ್ದಾಳೆ ಕುಸ್ತಿಪಟು ವಿಭಾಗದಲ್ಲಿ. ಸೊ ಸಂಜನಾ ಅವ್ರಿಗೆ ನಮ್ಮ ಸ್ನೇಹದೀಪ ಸಿಬ್ಬಂದಿ ವರ್ಗ ಹಾಗೂ ಎಲ್ಲ ಸ್ನೇಹದೀಪ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಹಾಗೂ ನಮ್ಮ ಕರ್ನಾಟಕದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸಂಜನಾ ನಿಮಗೆ. ಸೊ ಅದೇ ರೀತಿ 30 ಕೆಜಿ ಪುರುಷರ ವಿಭಾಗದಲ್ಲಿ ವಂಶಿ ಅವರು ಏನಂತಂದರೆ ಗೋಲ್ಡ್ ಮೆಡಲನ್ನು ತೆಗೆದುಕೊಂಡು ಬಂದಿದ್ದಾರೆ. ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್.
ಅದೇ ರೀತಿ 45 ಕೆಜಿ ಜೂಡೋ ಮೆಡಲ್, 45 ಕೆಜಿ ಮಹಿಳೆಯರ ವಿಭಾಗದಲ್ಲಿ ಜೂಡೋ ಕಾಂಪಿಟೇಷನ್ನಲ್ಲಿ ಬ್ರಾನ್ಸನ್ನು ತಗೊಂಡು ಬಂದಿದ್ದಾರೆ ಲತಾ ಅವರು. ಸೊ ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಅದೇ ರೀತಿ 70 ಕೆಜಿ ವಿಭಾಗದಲ್ಲಿ ನಮ್ಮ ಸಂಸ್ಥೆಯ ಸಂಜಯ್ ಸರ್, ಇವರು ಕೂಡ ಬ್ರಾನ್ಸ್ ಮೆಡಲನ್ನು ತೆಗೆದುಕೊಂಡು ಬಂದಿದ್ದಾರೆ ಜೂಡೋ ಕಾಂಪಿಟೇಷನಲ್ಲಿ. ಸೊ ನಿಮಗೂ ಕೂಡ congratulation sir. So thank you so much. ಹೀಗೆ ನೀವು ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರಿ. ಸಂಜಯ್ ಸರ್, ಲತಾ, ಅದೇ ರೀತಿ ವಂಶಿ, ಸಂಜನಾ ಅಷ್ಟೇ ಅಲ್ಲ, ಅಶ್ವಿನಿ ಮ್ಯಾಮ್ ಹಾಗೂ ಪ್ರಶಾಂತ್ ಅವರು ಕೂಡ ಜೂಡೋನಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಸೊ ನಮ್ಮ ಕರ್ನಾಟಕವನ್ನು ನೀವು ಏನು ಈ ಪಾರ್ಟಿಸಿಪೇಟ್ ಮಾಡ್ತಿರೋ ತುಂಬ ಖುಷಿ ಇದೆ. ನಮ್ಮ ಏನು ರೆಪ್ರೆಸೆಂಟ್ ಮಾಡಿದ್ದೀರಿ. ನೆಕ್ಸ್ಟ್ ಇಂಡಿಯಾನ ರೆಪ್ರೆಸೆಂಟ್ ಮಾಡಿ, ಸೊ ಅಲ್ಲೂ ಕೂಡ ಗೋಲ್ಡ್ ಮೆಡಲನ್ನು ತೆಗೆದುಕೊಂಡು ಬನ್ನಿ ಅಂತ ನಾವು ಆಶಿಸ್ತಾ, thank you, thank you so much.
ಸ್ನೇಹದೀಪ ಅಂಧ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳು ರಾಜಸ್ಥಾನ್ ಶ್ರೀ ಗಂಗಾನಗರದಲ್ಲಿ ದಿನಾಂಕ 19-12-2025, 23, 25ರವರೆಗೆ ನಡೆದ ಈ ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕದಿಂದ ಸ್ನೇಹದೀಪ ಅಂಧ ಮಕ್ಕಳು ಸಂಸ್ಥೆ ರಾಣೆಬೆನ್ನೂರು ವಿದ್ಯಾರ್ಥಿಗಳು ಭಾಗವಹಿಸಿ, ಇವತ್ತು ಅಲ್ಲಿ ನಡೆದಂಥ ಕ್ರೀಡಾಪಟದಲ್ಲಿ 30 ಕೆಜಿ ಮತ್ತು ಇದರಲ್ಲಿ 70, 45 ಕೆಜಿ, 70, ಅದರಲ್ಲಿ ಒಬ್ಬ ಹುಡುಗ ಗೋಲ್ಡ್ ಮೆಡಲು, ಇನ್ನಿದ್ದರೆಲ್ಲ ಕಂಚಿನ ಪದಕ. ಇಬ್ಬರು ಗೋಲ್ಡ್ ಮೆಡಲು, ಒಬ್ಬನು ಕಂಚಿನ ಪದಕವನ್ನು ತಗೊಂಬಂದಿರ್ತಕ್ಕಂಥದ್ದು ಭಾಳ ಹೆಮ್ಮೆ ವಿಷಯ. ಇವತ್ತು ನಾವೆಲ್ಲ ಕರೆಕ್ಟ್, ಭಗವಂತ ನಮಗೆಲ್ಲ ಕೊಟ್ಟರು ಕೂಡ ನಾವು ಗೆಲ್ಲಿಕ್ಕಾಗಲ್ಲ. ಆದರೆ ಇವತ್ತು ಅವರಿಗೆ ದೇವರು ಸೃಷ್ಟಿ ಇಲ್ಲದಿದ್ದರೂ ಕೂಡ, ಆ ದೃಷ್ಟಿಯಲ್ಲಿ ಇಲ್ಲದಿದ್ದರೂ ಕೂಡ, ಇವತ್ತು ಬಂಗಾರ ಪದಕವನ್ನು ಗೆಲ್ತಕ್ಕಂಥ ಒಳ್ಳೆಯ ಸಾಧನೆಯನ್ನು ಮಾಡಿರ್ತಕ್ಕಂಥ ಸ್ನೇಹದೀಪ ಅಂಧ ಮಕ್ಕಳಿಗೆ ರಾಣೆಬೆನ್ನೂರು ಪರವಾಗಿ, ರಾಣೆಬೆನ್ನೂರು ಮಹಾಜನತೆ ಪರವಾಗಿ ಅವರಿಗೆ ತುಂಬ ಹೃದಯ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ಇವರ ಯಶಸ್ವಿಗೆ ಹೀಗೆ ಆಗಲಿ. ತಾಯಿ ಚೌಡೇಶ್ವರಿ ಆಶೀರ್ವಾದ ಸದಾ ಈ ಅಂಧ ಮಕ್ಕಳ, ಸ್ನೇಹದೀಪ ಅಂಧ ಮಕ್ಕಳ ಶಾಲೆ ಮೇಲೆ ಇರಲಿ ಅಂತಂದೇಳಿ ನಾನು ಶುಭವನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತೀನಿ.